ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ಕೊಟ್ಟಂತಹ ಎಲ್ಲ ತನ್ನ ಕೃಪೆಗಾಗಿ, ತನ್ನ ಮಹಿಮೆಗಾಗಿ ನಾನು ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವಂತನಾಗಿದ್ದೇನೆ. ಈ ದಿನ ವಾಕ್ಯಧ್ಯಾನಕ್ಕಾಗಿ ಜ್ಞಾನೋಕ್ತಿಗಳ ಒಂದು ಪುಸ್ತಕ 16ನೇ ಅಧ್ಯಾಯ 3ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವು. ದೇವರ ವಾಕ್ಯದಲ್ಲಿ ನಾವು ಗಮನಿಸುತ್ತೇವೆ, ನಿನ್ನ ಕಾರ್ಯಭಾರವನ್ನ ದೇವರಿಗೆ ವಹಿಸಿಬಿಡು, ದೇವರು ಅದನ್ನು ಆಶೀರ್ವದಿಸುವನಾಗಿದ್ದಾನೆ, ಸಫಲ ಮಾಡುವನಾಗಿದ್ದಾನೆ. ಪ್ರಿಯರೇ, ಇವತ್ತು ನಿಮ್ಮ ಜೀವನದಲ್ಲಿ ಯಾವ ವಿಷಯಗಳಿಗಾಗಿ ನೀವು ಹೋರಾಡುತ್ತಿದ್ದೀರಾ? ಯಾವ ಕಷ್ಟಗಳಲ್ಲಿ ನೀವು ಸಿಲುಕಿಕೊಂಡು ಹೊರ ಬರದಂತೆ ನೀವು ಹೋರಾಡುತ್ತಾ ಇದ್ದೀರಾ? ದೇವರ ವಾಕ್ಯ ಅಂತದಾಗಿದೆ, ನಮ್ಮ ಸ್ವಂತ ಬಲದಿಂದ, ನಮ್ಮ ಸ್ವಂತ ಜ್ಞಾನದಿಂದ, ನಮ್ಮ ಸ್ವಂತ ಪ್ರಯಾಸಗಳಿಂದ ನಾವು ಏನನ್ನೂ ಮಾಡಲಿಕ್ಕೆ ಪ್ರಯಾಸ ಪಡುವಾಗ ಅದು ವ್ಯರ್ಥವಾಗುವಂಥದ್ದಾಗಿದೆ. ಯಾವುದೇ ಕಾರ್ಯಗಳನ್ನ ನಾವು ನಮ್ಮ ಸ್ವಬುದ್ಧಿಯ ಅಥವಾ ನಮ್ಮ ಸ್ವಂತ ಬಲದಿಂದ ನಾವು ಮಾಡಲಿಕ್ಕೆ ಹೋಗುವಾಗ ಅದರಲ್ಲಿ ನಾವು ಸಂಪೂರ್ಣ ಜಯತೆಯನ್ನ, ಸಫಲತೆಯನ್ನು ನಾವು ಕಾಣಲಿಕ್ಕೆ ನಮಗೆ ಸಾಧ್ಯವಿಲ್ಲ ಪ್ರಿಯರೇ. ದೇವರ ವಾಕ್ಯದಂತ ಪ್ರಕಾರವಾಗಿ ಯಾವ ವಿಷಯಗಳಲ್ಲಿ ನೀವು ನಿಮ್ಮ ಒಂದು ಕಾರ್ಯಗಳಲ್ಲಿ ಪ್ರಯತ್ನವನ್ನ ಮಾಡಿ ಸೋತು ಹೋಗುತ್ತಿದ್ದೀರೋ, ಸಫಲತೆಯನ್ನು ಕಾಣದೆ ಹೋಗುತ್ತಿದ್ದೀರೋ, ನಿಮ್ಮ ಪ್ರತಿಯೊಂದು ಕಾರ್ಯಗಳನ್ನ, ನಿಮ್ಮ ಒಂದು ಪ್ರತಿಯೊಂದು ಎಲ್ಲಾ ವಿಷಯಗಳನ್ನ ದೇವರ ಹಸ್ತದಲ್ಲಿ ಒಪ್ಪಿಸಿಕೊಟ್ಟು, ಸ್ವಾಮಿ, ಅಪ್ಪ ತಂದೆಯೇ, ಈ ಕಾರ್ಯವನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇನೆ, ನೀನು ಇದನ್ನು ನೆರವೇರಿಸು, ಇದನ್ನು ಪೂರೈಸು ಎಂಬುದಾಗಿ. ಪ್ರಿಯರೇ, ದೇವರ ವಾಕ್ಯ ಅಂತದಾಗಿದೆ, ದೇವರು ಅದನ್ನ ಸಫಲಗೊಳಿಸುವನಾಗಿದ್ದಾನೆ. ದೇವರ ಹಸ್ತಕ್ಕೆ ನಾವು ಯಾವಾಗ ಒಪ್ಪಿಸಿಕೊಡುತ್ತೇವೋ, ದೇವರ ಕೈಗಳಲ್ಲಿ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥಿಸುತ್ತೇವೋ, ದೇವರೇ, ಈ ಒಂದು ಕಾರ್ಯಗಳು ನನ್ನಿಂದ ಮಾಡಲಿಕ್ಕೆ ಆಗುತ್ತಾ ಇಲ್ಲ, ಇದರಲ್ಲಿ ನನಗೆ ಬಲವಿಲ್ಲ, ಜ್ಞಾನವಿಲ್ಲ, ಯಾರ ಸಹಾಯವೂ ಇಲ್ಲ, ಯಾವ ಪ್ರಯತ್ನವನ್ನು ಮಾಡಿದ್ರೂ ಕೂಡ ನಾನು ಸೋತು ಹೋಗುತ್ತಾ ಇದ್ದೇನೆ, ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನಾನು ಅದರಲ್ಲಿ ಜಯವನ್ನು ಕಾಣದೆ ಹೋಗುತ್ತಿದ್ದೇನೆ, ಸ್ವಾಮಿ, ಈ ದಿನ ಈ ಕಾರ್ಯವನ್ನ ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ, ಯಾಕೆಂದ್ರೆ ನಿನ್ನ ಕೈಯಲ್ಲಿ ಎಲ್ಲವೂ ಕೂಡ ಸಾಧ್ಯವುಂಟು. ಕರ್ತನೆ, ಪೂರ್ಣ ನಂಬಿಕೆಯಿಂದ, ವಿಶ್ವಾಸದಿಂದ ನಿನ್ನ ಬಳಿಗೆ ಬಂದು ನಾನು ಮೊರೆಯಿಡ್ತಾ ಇದ್ದೇನೆ, ನನ್ನ ಜೀವನದಲ್ಲಿ ಈ ಕಾರ್ಯವನ್ನ ಸಫಲಗೊಳಿಸು. ವಿದ್ಯಾಭ್ಯಾಸವಿರ್ಬೋದು, ನಮ್ಮ ಕೆಲಸವಾಗಿರ್ಬೋದು, ಕುಟುಂಬದ ವಿಷಯಗಳಾಗಿರ್ಬೋದು, ಮಕ್ಕಳ ಭವಿಷ್ಯಗಳಾಗಿರ್ಬೋದು, ಯಾವುದೇ ಒಂದು ಕಾರ್ಯಗಳು ನಮ್ಮ ಜೀವಿತದಲ್ಲಿ ಅಂದ್ಕೊಳ್ಳುವಾಗ ಅದನ್ನ ದೇವರ ಸನ್ನಿಧಾನಕ್ಕೆ ತಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸ್ವಾಮಿ, ಇದನ್ನ ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ. ಪ್ರಿಯರೇ, ಇವತ್ತು ನಿಮ್ಮ ಸ್ವಂತ ಬಲದಿಂದ ನೀವು ಹೋಗುತ್ತಿದ್ದೀರಾ, ನಿಮ್ಮ ಸ್ವಂತ ಆಲೋಚನೆಗಳಿಂದ ಆ ಕಾರ್ಯಗಳನ್ನು ಮುಂದುವರಿಸಲಿಕ್ಕೆ ಪ್ರಯತ್ನ ಮಾಡುತ್ತಿದ್ದೀರಾ. ದೇವರ ಸನ್ನಿಧಾನದಲ್ಲಿ ಮೊರೆ ಇಟ್ಟು ಅದನ್ನ ಕರ್ತನೇ, ನಿನ್ನ ಪಾದದ ಬಳಿಗೆ ತರುತ್ತೇನೆ, ನಿನ್ನ ಸಮ್ಮುಖದಲ್ಲಿ ನಾನು ಬಂದು ಆ ವಿಷಯಗಳ ಕುರಿತು ನಾನು ಪ್ರಾರ್ಥಿಸುತ್ತೇನೆ ಎಂಬುದಾಗಿ ದೇವರ ಕೈಗೆ ಒಪ್ಪಿಸಿಕೊಡುವಾಗ ಅದರಲ್ಲಿ ದೇವರು ಸಫಲತೆಯನ್ನ ಕೊಡುವನಾಗಿದ್ದಾನೆ. ಶಿಷ್ಯರುಗಳು ತಮ್ಮ ಒಂದು ಸ್ವಂತ ಜ್ಞಾನದಿಂದ ಮೀನುಗಳನ್ನ ಹಿಡಿಯೋದಕ್ಕಾಗಿ ಹೋದಾಗ ರಾತ್ರಿಯೆಲ್ಲ ಅವರು ಪ್ರಯಾಸವನ್ನು ಪಟ್ಟರು. ಆದರೆ ಒಂದು ಮೀನನ್ನು ಕೂಡ ಸಿಗಲಿಲ್ಲ.
ಅರೆ, ಯೇಸು ಸ್ವಾಮಿ ಹೇಳಿದ ಪ್ರಕಾರವಾಗಿ ಅವರು ತಮ್ಮ ಬಲೆಗಳನ್ನು ಬೀಸುವಾಗ ದೇವರ ವಾಕ್ಯ ಹೇಳುತ್ತದೆ, ದೇವರು ಅವರ ಪ್ರಯಾಸವನ್ನ ಸಫಲತೆಗೊಳಿಸಿದ್ದನು. ರಾಶಿ ರಾಶಿ ಮೀನುಗಳು ಅವರಿಗೆ ಸಿಕ್ಕಿತೆಂಬುದಾಗಿ. ಇದರ ಅರ್ಥವೇನಂತ ಹೇಳುವುದಾದ್ರೆ, ಪ್ರಿಯರೇ, ದೇವರನ್ನ ಬಿಟ್ಟು ನಾವು ಏನನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಪ್ರತಿ ಮನುಷ್ಯನು ಕೂಡ ತನ್ನ ಕಷ್ಟಗಳಲ್ಲಿ, ತನ್ನ ಕಣ್ಣೀರಿನಲ್ಲಿ, ತನ್ನ ಹೋರಾಟಗಳಲ್ಲಿ ದೇವರನ್ನ ಹುಡುಕುವನಾಗಿರುತ್ತಾನೆ. ದೇವರ ಸಮ್ಮುಖದಲ್ಲಿ ಬಂದು ಮೊರೆಯಿಟ್ಟು, ಕರ್ತನೇ, ನನ್ನ ಪ್ರಾರ್ಥನೆಯ ಉತ್ತರವನ್ನು ಕೊಡು, ನನಗೆ ಆಶೀರ್ವಾದವನ್ನು ಕೊಡು, ಈ ಕಾರ್ಯವನ್ನು ಸಫಲಗೊಳಿಸು ಎಂಬುದಾಗಿ ದೇವರ ಬಳಿಯಲ್ಲಿ ಪ್ರಾರ್ಥಿಸುವಾಗ ನಮ್ಮೆಲ್ಲ ಕಾರ್ಯಗಳನ್ನು ಸಫಲಗೊಳಿಸುವ ದೇವರಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂಥ ದೇವರೇ, ಕರ್ತನೆಯಪ್ಪ, ನಿನ್ನ ನಾಮಕ್ಕೆ ಸ್ತೋತ್ರವುಂಟಾಗಲಿ ಸ್ವಾಮಿ. ನಮ್ಮ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ನಿನ್ನ ಕರದಲ್ಲಿ ನಾವು ಒಪ್ಪಿಸಿಕೊಡುತ್ತೇವೆ ರಾಜ. ನಮ್ಮ ಜ್ಞಾನದಿಂದ, ನಮ್ಮ ಒಂದು ಬಲದಿಂದ, ನಮ್ಮ ಒಂದು ಶಕ್ತಿಯಿಂದ ನಾವೇನನ್ನು ಕೂಡ ಮಾಡಲಿಕ್ಕೆ ಸಾಧ್ಯವಿಲ್ಲ ಸ್ವಾಮಿ. ನಾವು ಬಲಹೀನರಾಗಿದ್ದೇವೆ. ಆದರೆ ಕರ್ತನೆ, ನೀನು ಬಲವುಳ್ಳನಂತ ದೇವರಾಗಿದ್ದೆ ಸ್ವಾಮಿ. ನೀನು ಸರ್ವಶಕ್ತನು, ಪರಾಕ್ರಮಶಾಲಿಯಾಗಿರುವಂಥ ದೇವರು. ನಮ್ಮೆಲ್ಲ ಕಾರ್ಯಗಳನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ ರಾಜ. ಅದನ್ನು ಸಫಲಗೊಳಿಸು, ಜಯವನ್ನು ಕಾಣುವಂತೆ ನಿನ್ನ ಕೃಪೆಯನ್ನು ಕರ್ತನೆ ನೀನು ಕೊಟ್ಟು ನಡೆಸಿಕೊಡಬೇಕಾಗಿ ನಾನು ಬೇಡಿಕೊಳ್ಳುತ್ತಾ, ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೆನ್. ದೇವರು ನಿಮ್ಮ ಕಾರ್ಯಗಳನ್ನು ಸಫಲಗೊಳಿಸಲಿ, ಆಶೀರ್ವಾದ ಮಾಡಲಿ. Praise Lord.